ತುಲಾರಾಶಿ ಚಾನಲ್ ಸಿಗುತ್ತೆ, ಸಿಂಹರಾಶಿಯವರಿಗೆ ಸಿಂಹರಾಶಿ ಚಾನಲ್ ಸಿಗುತ್ತೆ, ಮಿಕ್ಕಿದ್ದೆಲ್ಲ ಮೇನ್ ಚಾನಲಲ್ಲೂ ಸಿಗುತ್ತೆ, ಆಯಾ ಸ್ಪೆಷಲ್ ಚಾನಲ್ಗಳು ಸಿಗುತ್ತೆ. ಸೊ ದಯವಿಟ್ಟು ನಿಮ್ಮ ನಿಮ್ಮ ರಾಶಿಯ ಚಾನಲ್ಗಳ ಒಂದು ಏನು ವಿಡಿಯೋಗಳನ್ನು, ಸರ್ಪದೋಷ ನಿಮಗೆ ಯಾವ ರೀತಿಯ ಸರ್ಪದೋಷ ಹಾಗೂ ಅದರಿಂದ ನಿಮಗೆ ಏನು ಇದೇನಾಗ್ತಾ ಏನು ಪ್ರಭಾವ ಬೀರ್ತಾ ಇದೆ, ಇದೆಲ್ಲ ವಿಚಾರಗಳನ್ನು ಸಹ ನಾನು ತಿಳಿಸಿದ್ದೇನೆ. ಸೊ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಪದ್ಮಕಾಳ ಸರ್ಪಯೋಗ, ವೃಶ್ಚಿಕ ರಾಶಿಯವರಿಗೆ ಪದ್ಮಕಾಳ ಸರ್ಪಯೋಗ ಅನ್ನುವಂಥ ಯೋಗ ಮೇ 16ನೇ ತಾರೀಕು ತನಕ ಇರುತ್ತೆ. ಪ್ರತಿಯೊಂದು 12 ರಾಶಿಯವರಿಗೂ ಸಹ ನಿಮಗೆ 12 ರಾಶಿಯವರಿಗೂ ಸಹ ರಾಹುಕೇತುಗಳ ಸ್ಥಾನದಿಂದ, ಅಂದರೆ ಈಗ ಮೇ 16ನೇ ತಾರೀಕಿನ ತನಕ, ಈ ವರ್ಷ 2025ನೇ ಇಸ್ವಿಯಲ್ಲಿ ಮೇ 16ನೇ ತಾರೀಕಿನ ತನಕ ಇದರಲ್ಲಿ ಇಲ್ಲಿ ಮೀನರಾಶಿಯಲ್ಲಿ ರಾಹುಗ್ರಹ ಹಾಗೂ ಕನ್ಯಾ ರಾಶಿಯಲ್ಲಿ ಕೇತುಗ್ರಹ ಇರ್ತಾನೆ. ಮೇ 18ನೇ ತಾರೀಕಿನ ತನಕ, ಮೇ 18ನೇ ತಾರೀಕಿನ ನಂತರ ಕುಂಭರಾಶಿಗೆ ಉಲ್ಟಾ, ಕುಂಭರಾಶಿಗೆ ರಾಹುಗ್ರಹ, ಸಿಂಹರಾಶಿಗೆ ಕೇತುಗ್ರಹ ಸಂಚಾರ ಆಗತ್ತೆ. ಆಯ್ತಾ? ಸೊ ಈ ಒಂದು ಚೇಂಜಸ್ ಇಂದ ಏನಾಗ್ಬಿಡುತ್ತೆ, ಅದರ ನಂತರ ಚೇಂಜ್ ಆಗತ್ತೆ. ಅಲ್ಲಿ ತನಕ ಅಂದ್ರೆ ಮೇ 16ನೇ ತಾರೀಕಿನ ತನಕ 12 ರಾಶಿಯವರಿಗೂ ಒಂದೊಂದು ವಿಭಿನ್ನವಾದಂತಹ ಬೇರೆ ಬೇರೆ ರೀತಿಯ ಕಾಳಸರ್ಪಯೋಗ ಇರ್ತದೆ. ಉದಾಹರಣೆಗೆ ಈಗ ವೃಶ್ಚಿಕ ರಾಶಿಯವರಿಗೆ ಪದ್ಮಕಾಳ ಸರ್ಪಯೋಗ ಅನ್ನುವ ಯೋಗದ ಪ್ರಭಾವ ಇರುತ್ತೆ. ಅರ್ಥ ಆಯ್ತಾ? ಸೊ ಪದ್ಮಕಾಳ ಸರ್ಪಯೋಗದ ದೃಷ್ಟಿಯಿಂದಾಗಿ ಯಾವ್ಯಾವ ರೀತಿ ಏನೇನು ಆಗ್ಬುತ್ತೆ ಅನ್ನುವಂಥ ವಿಚಾರ ಆಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ನೋಡಿ, ಚಾನಲ್ನಲ್ಲೇ ಇರ್ತದೆ. ವೃಶ್ಚಿಕ ರಾಶಿಯವ್ರು ನೋಡ್ಬೋದು. ನೀವು ಯಾವುದೇ ರಾಶಿಯವರಾಗಿರಲಿ, ನಿಮ್ಮ ರಾಶಿಗೆ ರಿಲೇಟೆಡ್ ಆಗಿರತಕ್ಕಂಥ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿರ್ತದೆ, ನಿಮ್ಮ ಚಾನಲ್ ಇರ್ತದೆ, ದಯವಿಟ್ಟು ನೀವು ನೋಡಬಹುದಾಗಿರ್ತದೆ. ಅದರಲ್ಲಿ ನೀವು ಮೇಲಿಂದ ಈಗ ಮೇಷರಾಶಿಯವರಿಗೆ ಶೇಷನಾಗ ಕಾಳಸರ್ಪಯೋಗ, ವೃಷಭ ರಾಶಿಯವರಿಗೆ ವಿಷಧರ ಕಾಳಸರ್ಪಯೋಗ, ಮಿಥುನ ರಾಶಿಯವರಿಗೆ ಘಾತಕ ಕಾಳಸರ್ಪಯೋಗ, ಕರ್ಕಾಟಕ ರಾಶಿಯವರಿಗೆ ಶಂಖಚೂಡ ಕಾಳಸರ್ಪಯೋಗ, ಸಿಂಹ ರಾಶಿಯವರಿಗೆ ಕಾರ್ಕೋಟಕ ಕಾಳಸರ್ಪಯೋಗ, ಕನ್ಯಾ ರಾಶಿಯವರಿಗೆ ತಕ್ಷಕ ಕಾಳಸರ್ಪಯೋಗ, ತುಲಾ ರಾಶಿಯವರಿಗೆ ಮಹಾಪದ್ಮ ಕಾಳಸರ್ಪಯೋಗ, ವೃಶ್ಚಿಕ ರಾಶಿಯವರಿಗೆ ಪದ್ಮ ಕಾಳಸರ್ಪಯೋಗ, ಧನುರ್ರಾಶಿಯವರಿಗೆ ಶಂಖಪಾಲ ಕಾಳಸರ್ಪಯೋಗ, ಕುಂಭರಾಶಿಯವರಿಗೆ ಗುಳಿಕ ಕಾಳಸರ್ಪಯೋಗ, ಮೀನರಾಶಿಯವರಿಗೆ ಅನಂತ ಕಾಳಸರ್ಪಯೋಗ, ಮಕರ ರಾಶಿಯವರಿಗೆ ವಾಸುಕಿ ಕಾಳಸರ್ಪಯೋಗ. ಹೀಗೆ 12 ಬೇರೆ ಬೇರೆ ರಾಶಿಯವರಿಗೆ 12 ಬೇರೆ ಬೇರೆ ವಿಧದ ಒಂದು ಕಾಳಸರ್ಪಯೋಗ ದೋಷಗಳಿರ್ತದೆ. ಅದರ ಏನು ಪ್ರಭಾವ, ಅದು ಏನು ವಿಚಾರ, ಮೇ 16ರ ತನಕ ಅದು ಏನು ಸಮಸ್ಯೆ ಕೊಡಬಹುದು, ನೀವು ಯಾವ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಬೇಕು, ನೀವೇ ಫ್ರೀಯಾಗಿ 1 ರೂಪಾಯಿ ಖರ್ಚಿಲ್ಲದೆ ನೀವೇನು ಪರಿಹಾರ ಮಾಡ್ಕೊಳ್ಬಹುದು, ಅಥವಾ ನಾವು ನಿಮ್ಮ ಪರವಾಗಿ ಏನು ಹೋಮಗಳನ್ನು ಮಾಡ್ತಾ ಇದ್ದೇವೆ, ಇದು ಎಲ್ಲ ವಿಚಾರಗಳನ್ನು ಸಹ ನಾನು ವಿಡಿಯೋ ಮಾಡಾಕಿದ್ದೀನಿ ನಿಮ್ಮ ನಿಮ್ಮ ರಾಶಿ ವಿಡಿಯೋಗಳಲ್ಲಿ.
ದಯವಿಟ್ಟು ಚಾನಲ್ ಇರ್ತದೆ, ದಯವಿಟ್ಟು ನೋಡಿ. ಈ ಬಾರಿಯ ಸಂಕಲ್ಪ ಸೇವಾ ಪ್ರಸಾದ ನಿಮಗೆ ನಾವು ಭಾಗ್ಯ ಸೂಕ್ತ ಹೋಮವನ್ನು ಮಾಡಿ ಒಂದು ಕಂಕಣ ದಾರವನ್ನು ಕೊಡ್ತಾ ಇದ್ದೇವೆ ಕೈಯಲ್ಲಿ ಕಟ್ಕೊಳ್ಳೋಕ್ಕೆ. ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಕುಬೇರ ಲಕ್ಷ್ಮಿ ಕಾಯಿನ್ ಕೊಡ್ತಾ ಇದ್ದೇವೆ. ನಾಗ್ ನಾಗಿನ್, ಈ ಕಡೆ ನಾಗ್ ನಾಗಿನ್ ಕಾಣ್ತಾ ಇದ್ದೀರಾ, ಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ ನಾಗಿನ್ ಬಿಂಬಗಳನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಕೈಗೆ ಆ ಬಿಂಬಗಳು ಸೇರಿದ ನಂತರ ಒಂದೊಂದು ರೂಪಾಯಿನ ಕಾಯಿನು ಈ ನಾಗಬಿಂಬಗಳು ಕೈಯಲ್ಲಿ ಇಟ್ಕೊಂಡು ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿನ ಒಂದು 6 ಕಾಯಿನು ಈ ನಾಗ್ ನಾಗಿನ್ ನಾಗಬಿಂಬಗಳನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಗೆ ಒಂದು 6 ಬಾರಿ ನಿವಾಳಿಸಿ ಅದನ್ನು ಮನೆ ಹತ್ತಿರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು, ಇನ್ನೇನೂ ಇಲ್ಲ. ಯಾವ್ದಾದ್ರು ದೇವಸ್ಥಾನದ ಹುಂಡಿಯಲ್ಲಿ ನೀವು ಆ ಒಂದು ನಾಗ್ ನಾಗಿನ್ ಬಿಂಬಗಳನ್ನು ನಾಗಬಿಂಬಗಳನ್ನು ಹಾಕ್ಬಿಟ್ರೆ ಅಷ್ಟೇ, ಮತ್ತಿನ್ಯಾವ ಅವಶ್ಯಕತೆ ಇಲ್ಲ. ಸೊ ಆದ್ದರಿಂದ ನೀವು ಬಹಳ ಸಿಂಪಲ್ ಆಗಿ ಬಹಳ ಈಸಿಯಾಗಿ ಮಾಡಬಹುದಾಗಿರ್ತದೆ. ಸೊ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಇದನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೀನಿ. ಎಲ್ಲ ಹೋಮಗಳು, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಕುಬೇರ ಲಕ್ಷ್ಮೀ ಹೋಮ, ಭಾಗ್ಯಸೂಕ್ತ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಗುರುಶಾಂತಿ ಹೋಮ, ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಿಮ್ಮ ತಲೆಗೆ ನಿವಾಳಿಸಿ ಹುಂಡಿಗೆ ಹಾಕಲಿಕ್ಕೆ ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಜೊತೆಗಿಟ್ಟು ಹಾಕಲಿಕ್ಕೆ ನಾಗಬಿಂಬಗಳನ್ನು, 2 ನಾಗಬಿಂಬಗಳನ್ನು ಕೊಡ್ತೇವೆ. ನಿಮ್ಮ ಜೇಬಲ್ಲೇ ಇಟ್ಕೊಳ್ಳೋಕ್ಕೆ ಕುಬೇರಲಕ್ಷ್ಮಿ ಕಾಯಿನನ್ನು ಕೊಡ್ತೇವೆ. ಕೈಯಲ್ಲಿ ಕಟ್ಕೊಳ್ಳೋಕ್ಕೆ ಎಲ್ಲ ಹೋಮಗಳ ಒಂದು ಶಕ್ತಿ ಇರುವ ಭಾಗ್ಯ ಸೂಕ್ತ ಹೋಮದ ಶಕ್ತಿ ಇರುವ ಒಂದು ಕಂಕಣ ದಾರವನ್ನು ಕೊಡ್ತೇವೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ಸೊ ಇದಿಷ್ಟು ಸಹ ನೀವು ನೋಡ್ತಾ ಇದ್ದೀರಾ ಪ್ರಸಾದ. ಇದರ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ನೀವು ಲೈವು ನೋಡ್ತೀರಾ. ಸೊ ಸ್ಪೀಡ್ ಪೋಸ್ಟ್ ಮೂಲಕ ಪ್ರಸಾದ ಕಳಿಸ್ಕೊಡ್ತೇವೆ. ಸೋಮವಾರ ಹೋಮ ಅಂತಂದರೆ ಮಂಗಳವಾರದಿಂದ ಆಚೆಗೆ ನಾವು ಅದನ್ನು ನಿಮಗೆ ಕಳಿಸ್ಕೊಡ್ತೇವೆ. ಸೊ ಆದ್ದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋಲ್ಲ, ಬೇಗ ನಿಮ್ಮ ಹೆಸರನ್ನು ಕೊಡ್ಬೋದು. ನವೀನಿ ನಮಸ್ಕಾರ. Work wise and financial. Work wise ಈಗ ನಿಮಗೆ 3 ತಿಂಗಳ ನಂತರ ಮಕರ ಸಂಕ್ರಾಂತಿಯಿಂದ ಕರೆಕ್ಟಾಗಿ 3 ತಿಂಗಳು ನಂತರ ಮೇಷರಾಶಿಗೆ 4ನೇ ತಿಂಗಳಿಗೆ ಮೇಷರಾಶಿಗೆ ರವಿ ಬಂದಾಗ ವೃಶ್ಚಿಕ ರಾಶಿಯವರ ಉದ್ಯೋಗದ ವಿಚಾರಗಳೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ತನಕ ಕಷ್ಟ. ಇನ್ನು ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇದೆ. 3 ತಿಂಗಳು ಕಾಯಕ್ಕಾಗಲ್ಲ ಅಂದರೆ ಅರ್ಧಾಷ್ಟಮ ಶನಿ, ಬಟ್ ಗುರುಬಲ ಇದೆ, ಅದು ನಿಮಗೊಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತದೆ. ಇನ್ನು ಮಾಡಿದ್ರೆ ಗುರುಬಲದಿಂದ ಕೆಲಸ ಸಿಗಬೇಕಷ್ಟೆ. ಈ ಫೈನಾನ್ಸ್ ವಿಚಾರಗಳಲ್ಲಿ ನಿಮಗೆ ಗುರುಬಲವೇ ಕಾಪಾಡ್ತದೆ. ಯಾಕೆಂದರೆ ಧನಾಧಿಪತಿಯಾಗಿ ಸಪ್ತಮದಲ್ಲಿದ್ದಾನೆ. ಸೊ ಮೇ 16ರ ತನಕ ಫಿನಾನ್ಸ್ ತೀರಾ ಹದಗೆಡ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಮೈದೂರ ನಾಗರಾಜ್ ಅವರೇ ನಮಸ್ಕಾರ.
ಡೇಟ್ ಆಫ್ ಬರ್ತ್ ಮೇಲೆ ನಾನೀಗ ನೋಡ್ಲಿಕ್ಕಾಗಲ್ಲ, ದಯವಿಟ್ಟು ನಿಮ್ಮ ಹೆಸರು ರಾಶಿ ಪ್ರಶ್ನೆ ಹಾಕ್ಬಿಡಿ, ನಾನು ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ವನಜಾಕ್ಷಿ ಅವರೇ ನಮಸ್ಕಾರ, ದಯವಿಟ್ಟು ರಾಶಿ ಹೆಸರು ಪ್ರಶ್ನೆ ಹಾಕ್ಬಿಡಿ, ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಹೋಮಗಳ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಮ್ಮ ಸಂಕಲ್ಪ ಸೇವಾ ಪ್ರಸಾದ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಈ ಬಾರಿ ನಿಮ್ಗೆ ಆ ಸಂಕಲ್ಪ ಸೇವಾ ಪ್ರಸಾದ ನಿಮ್ಗೆ ಪ್ರತಿಯೊಬ್ಬರೂ ಸಹ, ಆಮೇಲೆ ಮನೇಲಿರೋರ್ಗೂ ಒಂದನೇ ನಿವಾರಿಸ್ಬಿಟ್ಟಿರ, ಹಾಗೆ ನಿವಾರಿಸ್ಬಾರ್ದು. ಒಬ್ರದ್ದು ನಿವಾರಿಸಿ ಇನ್ನೊಬ್ರಿಗೆ ನಿವಾರಿಸ್ಬಾರ್ದು. ನಾಗನಾಗಿನ ಬಿಂಬಗಳು ನಿಮಗೆ ಕಾಣ್ತಾ ಇದೆ, ಒಬ್ರಿಗೆ ನಿವಾರಿಸಿ ಇನ್ನೊಬ್ರಿಗೆ ನಿವಾರಿಸ್ಬಾರ್ದು. ನಾಗರಾಜ್ ಎಂ ಆರ್ ನಮಸ್ಕಾರ. ಸೌಮ್ಯ ವಿ ಗೌಡರ್ ಗುರುಳೆ, ಹೊಸ ಮನೆ ತಗೊಂಡ್ರೆ ಚೆನ್ನಾಗಿದೆಯಾ? ಮನೆ ಸಿಕ್ಕಿದೆ, ಕಟ್ಟಿದ ಮನೆ. ನೀವು ಪ್ರಶ್ನೆ ಮಾಡ್ತಾರೆ ಟೈಮು ಸರಿಲ್ಲ, ವೃಶ್ಚಿಕ ರಾಶಿಯವ್ರಿಗೆ ಅದು ಕೂಡ ಬರೋದು ಇಲ್ಲ ಅಂದ್ರೆ ಅದಂತೂ ಪಕ್ಕ. ಸೊ ಅದರಿಂದ ಅದನ್ನು ಏನೋ ಟೇಕ್ it, ಏನೋ ಏನೋ ಅದನ್ನ ಯಾವ ಥರ ಅದನ್ನು ಇದು ಮಾಡಬೇಕು ನನಗೂ ಗೊತ್ತಿಲ್ಲ, ನಿಮ್ಗೆ ಹೇಳ್ಬೋದು ಅಂತ. ವೃಶ್ಚಿಕ ರಾಶಿಯವ್ರಿಗೆ ಮುಂದೆ ಪಂಚಮ ಶನಿ, ಆ ಕಾರಣಕ್ಕೂ ಬೇಡ. ಈಗ ನೀವು ಪ್ರಶ್ನೆ ಕೇಳ್ತಿರೋ ಟೈಮಲ್ಲಿ ಕುಜ ಚೆನ್ನಾಗಿಲ್ಲ, ಆ ಕಾರಣಕ್ಕೂ ಬೇಡ ಅಂತ. ಪ್ರಣೀತ ವೃಷಭ ರಾಶಿ ಲಗ್ನ, ಫಾರಿನಲ್ಲಿ ಜಾಬ್ ಟ್ರೈ. ವೃಷಭ ರಾಶಿಯವ್ರಿಗೆ ಫಾರಿನ್ ಜಾಬ್ ಆಗಲ್ಲ ಅಂತ ಆಗಲೇ ಹೇಳಿದೆ. ಚಾಲು ಡಿಯರ್ ನಮಸ್ತೆ sir, my name is Chaluva Rajarishi. ನಮಸ್ಕಾರ ಚಲುವ ರಾಜಋಷಿ ಅವರೇ. vruschikarashi, Anuradha ನಕ್ಷತ್ರ. ಪ್ರಶ್ನೆ ಏನೂ ಹಾಕಿಲ್ಲ. ಡೇಟ್ ಆಫ್ ಬರ್ತ್ ಮೇಲೆ ನಂಗೆ ನೋಡೋಕ್ಕಾಗಲ್ಲ, ಕಷ್ಟ ಆಗತ್ತೆ. ನಮ್ಮ ಸಂಕಲ್ಪ ಸೇವೆ ಪ್ರಸಾದಗಳು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದೀರಾ. ಇಲ್ಲಿ ಈ ವರ್ಷ ಭವಿಷ್ಯ 2025 ಎಲ್ಲ ರಾಶಿಗಳದ್ದು ಆಡ್ ಹಾಕಿದ್ದೀನಿ, ದಯವಿಟ್ಟು ನೋಡಿ. ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮಗೆ ಚಾನಲ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ಸಿಗತ್ತೆ. ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಶೇರ್ ಮಾಡಿ ಎಲ್ಲರಿಗೂ ಸಹ. ನೋಡಿ, 12 ರಾಶಿಗಳಿಗೆ 12 ವಿಧದ ಕಾಳಸರ್ಪ ಯೋಗ ದೋಷಗಳಿರ್ತವೆ ಪ್ರಭಾವ. ಅದು ಮೇ 18ನೇ ತಾರೀಕಿನ ತನಕ ಇರ್ತದೆ.
ಸೊ ಮೇ 18ನೇ ತಾರೀಕು ಇಂದ ಆಚೆಗೆ ಅದು ಬದಲಾಗುತ್ತದೆ. ಯಾಕೆಂದರೆ 12 ರಾಶಿಗಳು 12 ಕಾಳಸರ್ಪ ಅದು ಬದಲಾಗ್ತದೆ. ರಾಹುಕೇತು ಬದಲಾದ ತಕ್ಷಣ ಮೇ 18ರ ತನಕ ಒಂಥರ, ಮೇ 18ರ ನಂತರ ಇನ್ನೊಂಥರ. ಸೊ ಅದರಿಂದ ಈಗ ನಾವು ಮಹಾಕಾಳ ಸರ್ಪಯೋಗ ದೋಷ ಪರಿಹಾರ ಶಾಂತಿ ಈಗ ಮಾಡಿದ್ರೆ ಇನ್ನು 6 ತಿಂಗಳ ನಂತರನೇ ಮಾಡೋದು, ಜೂನಲ್ಲಿ, ಮೇನಲ್ಲೋ ಜೂನಲ್ಲೋ ಮಾಡೋದು. ಸೊ ಆದ್ದರಿಂದ ಈ ಕೂಡಲೇ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡು ಆ ನಾಗ್ನಾಗಿನ ಬಿಂಬಗಳನ್ನ ನಿವಾರಿಸ್ಬಿಟ್ಟು ಹಾಕ್ಬಿಡಿ. ನಿಮಗೆ ಈ 6 ತಿಂಗಳು ನಿಮ್ಗೆ ಯಾವುದೇ ಸಮಸ್ಯೆ ಆಗದೇ ಇರಲಿ, ಕಾಳಸರ್ಪ ದೋಷ ಪರಿಹಾರ ಆಗಲಿ, ಯಾವುದೇ ಕಾಳಸರ್ಪ ದೋಷದಿಂದಾಗಿ ಮದುವೆ ಸಮಸ್ಯೆ ಆಗ್ತಾ ಇದೆ, ಕಾಳಸರ್ಪ ದೋಷದಿಂದಾಗಿ ಕೆಲಸ ಸಿಗ್ತಾ ಇಲ್ಲ, ಕಾಳಸರ್ಪ ದೋಷದಿಂದಾಗಿ ಮಕ್ಕಳಾಗ್ತಾ ಇಲ್ಲ, ಕಾಳಸರ್ಪ ದೋಷದಿಂದ ಮದುವೆನೇ ಆಗ್ತಾ ಇಲ್ಲ, ಕಾಳಸರ್ಪ ದೋಷದಿಂದ ಆರೋಗ್ಯ ಬಾಧೆ, ಕಾಳಸರ್ಪ ದೋಷದಿಂದ ವ್ಯಾಪಾರ ನಷ್ಟ, ಕಾಳಸರ್ಪ ದೋಷದಿಂದ ಏಳಿಗೆ ಇಲ್ಲ, ಕಾಳಸರ್ಪ ದೋಷದಿಂದ ವಿದ್ಯೆ ತಲೆಗೆತ್ತಾ ಇಲ್ಲ ಎಕ್ಸಾಮ್ಸ್ಗಳಲ್ಲಿ, ಕಾಳಸರ್ಪ ದೋಷದಿಂದ ತುಂಬ ಸಿಟ್ಟು ಬರ್ತಾ ಇದೆ, ತುಂಬ ಆರೋಗ್ಯ ಹಾಳಾಗ್ತಾ ಇದೆ, ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ಕಾಳಸರ್ಪ ಯೋಗ ದೋಷದಿಂದ ಹಲವಾರು ವಿಚಾರ ಇದೆ. ಅಷ್ಟಲ್ಲದೆ ನಿಮ್ಮ ನಿಮ್ಮ ರಾಶಿಯಾನುಸಾರವಾಗಿ ನಿಮಗೆ ಕಾಳಸರ್ಪ ಯೋಗ ದೋಷ ಅಂದರೆ ಈ 12 ರಾಶಿ ಕಾಳಸರ್ಪ ದೋಷಗಳಲ್ಲಿ ಯಾವುದಿದೆ ನಿಮಗೆ ಅದರ ಮೇಲಿನ ಪ್ರಭಾವವನ್ನು ಸಹ ನಾನು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಇದೇ ಚಾನಲ್ನಲ್ಲಿ ಇರ್ತದೆ, ಚಾನಲ್ನಲ್ಲಿ ದಯವಿಟ್ಟು ನೋಡಿ, ಆಯಿತಾ? ಮೈನ್ ಚಾನಲ್ ಎಲ್ಲ ರಾಶಿದಿದೆ, ನೀವು ವೃಶ್ಚಿಕ ನೋಡ್ತೀರ, ವೃಶ್ಚಿಕ ಚಾನಲ್ ಅದಿರ್ತದೆ ಅಷ್ಟೇ. ಸೊ ಆದ್ದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ, ಎಲ್ಲ ಹೋಮ ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರ್ತದೆ. ನಾಗರಾಜ್ ಅವರೇ, ಖಂಡಿತವಾಗಿ ಸೈಟು ಮನೆ ಖರೀದಿ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಈಗ ಸದ್ಯಕ್ಕೆ ಚೆನ್ನಾಗಿಲ್ಲ. ಹಲೋ ನಮಸ್ಕಾರ, ಚಾಲೂದರ್ ಫೈನಲಿ ಅರ್ಥ ಆಗಲಿಲ್ಲ ನನಗೆ. ವಿಡಿಯೋ ನೋಡ್ತಾ ಇರೋರೆಲ್ಲರೂ ಸಹ ನಿಮ್ಮ ಪ್ರಶ್ನೆಯನ್ನು ಕಮೆಂಟ್ ಮಾಡ್ಬೋದು. ಹಾಗೂ ನಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂತಂದರೆ ನಮ್ಮ ಆಫೀಸ್ ನಂಬರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗಿಲ್ಲಿ ಆರೆಂಜ್ ಕಲರಲ್ಲಿ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಳ್ಬೇಕು. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡಬೇಕಾಗತ್ತೆ. ಸಿಂಹರಾಶಿ ಒಳ್ಳೇದಾಗತ್ತೆ 2025. ಗುರುಬಲ ಇದೆಯಲ್ಲ, ಒಳ್ಳೇದಾಗತ್ತೆ. ಬಟ್ ನಿಮ್ಮ ರಾಶಿಗೆ ಕೇತು ಬರ್ತಾನೆ, 7ನೇ ಮನೆಗೆ ರಾಹು ಬರ್ತಾನೆ, 8ನೇ ಮನೆಗೆ ಶನಿ ಹೋಗ್ತಾನೆ, ಅಷ್ಟಮ ಶನಿ, ಸಪ್ತಮ ರಾಹು, ಜನ್ಮ ಗುರು, ಸಾರಿ ಜನ್ಮ ಕೇತು, ಹಿಂಗಾಗತ್ತೆ. ಸೊ ರಾಹು ಕೇತು ಶನಿಯಿಂದ ಚೆನ್ನಾಗಿಲ್ಲ, ಗುರುವಿಂದ ಚೆನ್ನಾಗಿದೆ. ಗುರು ಲಾಭಕ್ಕೆ ಬರ್ತಾನೆ. ನವೆಂಬರ್ ತನಕ ಗುರುವಿಂದ ಚೆನ್ನಾಗಿದೆ, ಬಟ್ ನವೆಂಬರ್ ಡಿಸೆಂಬರ್ ಮತ್ತೆ ವ್ಯಯಕ್ಕೆ ಬಂದ್ಬಿಡ್ತಾನೆ ಗುರು. ಸೊ ಮಿಕ್ಸೆಡ್ ರಿವ್ಯೂಸ್ ಇದೆ. ವಧೆನೂ ಹಂಗೆ ಬೀಳುತ್ತೆ, ಹಂಗೆ ದೇವ್ರು ಕಾಪಾಡ್ತಾನೆ, ಹಿಂಗೆ ವಧೆ ಬೀಳುತ್ತೆ, ಹಂಗೆ ದೇವ್ರು ಕಾಪಾಡ್ತಾನೆ. ಆ ಥರ ಇರುತ್ತೆ ಒಂದು ಮಿಕ್ಸೆಡ್ ರಿವ್ಯೂಸ್ ಥರ. ಓಕೆ, ಸೊ 1 ಅವರಿಂದ ಮಾತಾಡ್ತಾ ಇದ್ದೀನಿ, ನನಗೆ ಗಂಟ್ಲು ಕುತ್ತಿಗೆ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಏನಕ್ಕೆ ಕುಂತು ಕುಂತು ಹಿಂಗೆ ಮಾತಾಡಿ ಮಾತಾಡಿ ಇಲ್ಲಿ ಗಂಟ್ಲು ನೋವು ಬಂದ್ಬಿಡ, ಅದೇ ಸರಿ ಗಂಟ್ಲು ಅಂತೀನಿ, ಕುತ್ತಿಗೆ ತುಂಬ ಪೇಯ್ನ್, ಮಾತಾಡಿ ಮಾತಾಡಿ ಗಂಟ್ಲು ತುಂಬ ನೋವು ಆಗ್ಬಿಟ್ಟಿದೆ. ದೇವರಾಜ್ ಹೊಸ್ಮನಿ, ಹೆಸರು ದೇವರಾಜ್, ರಾಶಿ ಮೀನಾ, ಪ್ರೈವೇಟ್ ಕಂಪ್ನಿಲಿ ಜಾಬ್ ಮಾಡ್ತಿದ್ದೀನಿ, ಪ್ರಮೋಷನ್ ಸಿಗುತ್ತಾ? ಮೀನ್ ರಾಶಿಯವರಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ, ಜನ್ಮ ಶನಿಗೆ ಬೇರೆ ಬರ್ತದೆ. ಕರ್ಮಾಧಿಪತಿ ನಿಮಗೆ ಮೀನ್ ರಾಶಿಯವರಿಗೆ ಗುರುಗ್ರಹ. ಸೊ ನಿಮಗೆ ಪ್ರಮೋಷನ್ ಬೇಕು ಅಂದರೆ ನವೆಂಬರ್ ದಾಟಬೇಕು ನನಗೆ ಗೊತ್ತಿರೋ ಪ್ರಕಾರ. ನಿಮ್ಮ ವೈಯಕ್ತಿಕ ಜಾತಕ ಪ್ರಕಾರ ಏನಾದ್ರು ಅನುಕೂಲವಾಗಿ ಮೇ 16 ನಂತರ ಸಿಕ್ಕಿದ್ರೆ ಇನ್ನೂ ಅನುಕೂಲವೇ. ಬಟ್ ಎಟ್ ಪ್ರೆಸೆಂಟ್ಗಳು ಸ್ವಲ್ಪ ಮುಂದೂಡಲ, ಅಂದರೆ ಕೊಡ್ತೀನಿ ಬಟ್ ಇಷ್ಟು ಬೇಕು ಕೊಡಲ್ಲ, ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂದೂಡಬಹುದು ಸಾಧ್ಯತೆ. ನಿಮ್ಮ ವೈಯಕ್ತಿಕ ಜಾತಕ ಏನಾದ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ಸಿಗ್ಬೋದು. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ನೋಡೋಣ. ಸದ್ಯಕ್ಕೆ ನಾವು ಎಲ್ಲರಿಗೂ ನಿಮ್ಗೆ ಅನುಕೂಲವಾಗಬೇಕು ಅಂತ ವಿಶೇಷ ಹೋಮಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ವಿಶೇಷ ಹೋಮಗಳ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಲಾಸ್ಟ್ ಡೇ, ನಾಡಿದ್ದೇ ಹೋಮ ಇರ್ತಕ್ಕಂಥದ್ದು. ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಕುಬೇರ ಲಕ್ಷ್ಮೀ ಹೋಮ, ಭಾಗ್ಯಸೂಕ್ತ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಗುರುಶಾಂತಿ ಹೋಮ, ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಹಿಂಗೆಲ್ಲ ಹೋಮಗಳು Live ಇರುತ್ತೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಬಹುದು, ಎಲ್ಲ ಹೋಮ Live ನೋಡಬಹುದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಸೋಮವಾರ ಹೋಮ ಅಂದ್ರೆ ಮಂಗಳವಾರ ಇಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಈ ನಾಗ್ನಾಗಿನ ಬಿಂಬಗಳೇನು ಕಾಣ್ತಾ ಇದೆ, ನಿಮ್ಮ ಕೈ ಸೇರಿದಾಗ ಒಂದೊಂದು ರೂಪಾಯಿ ಒಂದು 6 ಕಾಯಿನ್ ಇಟ್ಕೊಂಡು ಹಿಂಗೆ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿ, ಯಾವ್ದಾದ್ರು ದೇವಸ್ಥಾನದ ಹುಂಡಿಲಿ ಹಾಕ್ಬಿಡಿ. ಕುಬೇರ ಲಕ್ಷ್ಮಿ ಕಾಯಿನ್ ನಿಮ್ಮ ಜೇಬಲ್ಲಿ, ಪಾಕೆಟಲ್ಲಿ, ಪರ್ಸಲ್ಲಿ, ದೇವ್ರ ಮನೆಯಲ್ಲಿ, ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬಹುದು. ಆ ಕಂಕಣ ದಾರ ಕೈಯಲ್ಲಿ ಕಟ್ಕೊಳ್ಳಿ, ಆಯ್ತಲ್ವಾ? ಕಂಕಣ ದಾರವನ್ನು ಕೈಯಲ್ಲಿ ಕಟ್ಕೊಳ್ಳಿ, ಅದು ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಓಕೆ, ಸೊ ಇದಿಷ್ಟನ್ನು ಕಡ್ಡಾಯವಾಗಿ ಮಾಡ್ಕೊಳ್ಳಿ, ಖಂಡಿತವಾಗಿ ಅನುಕೂಲ ಆಗತ್ತೆ.
ಎಲ್ಲ ನಾಗನಾಗಿನ ಬಿಂಬಗಳನ್ನು ಹುಂಡಿಲಿ ಹಾಕ್ಬಿಡಿ, ದೇವಸ್ಥಾನದ ಹುಂಡಿಲಿ. ನಿಮಗೆ ಕಳಿಸ್ಕೊಡ್ತೀವಿ ನಾನು. ಎಲ್ಲ ನಾಗನಾಗಿನ ಬಿಂಬಗಳೇನು ಕಳಿಸ್ಕೊಡ್ತೀವಿ ನಾವು ನಿಮಗೆ, ಅದನ್ನು ದೇವಸ್ಥಾನದ ಹುಂಡಿಲಿ ಹಾಕ್ಬಿಡಿ. ಅದನ್ನು ನಾವು ಕಾಳಸರ್ಪ ಯೋಗ ದೋಷ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಮಾಡಿ ನಿಮಗೆ ಕಳಿಸ್ಕೊಡೋದು. ನೀವು ಲೈವಲ್ಲಿ ಹೋಮ ನೋಡ್ಬೋದು ಹೆಂಗಿದ್ರು. ಸೊ ಅದನ್ನು ನೀವೇನು ಮಾಡಬೇಕು, ನಿಮ್ಮ ತಲೆಗೆ ಒಂದು 6 ಬಾರಿ ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಡ್ಬೇಕು. ಮನೆ ಹತ್ರ ಇರೋ ಯಾವ ದೇವಸ್ಥಾನದ ಹುಂಡಿ ಆದರೂ ಆಯಿತು. ನಿಮಗೆ ಕಾಳಸರ್ಪ ಯೋಗ ನಿಮ್ಮ ಹೆಸರಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗುತ್ತೆ. ನಿಮ್ಮ ಕೈಯಿಂದ ನಾಗನಾಗಿನ ಬಿಂಬಗಳು, ನಾಗಬಿಂಬಗಳು ದೇವತಾ ಸಮರ್ಪಣೆ ಆಗುತ್ತೆ. 6 ಅನ್ನುವ ಸಂಖ್ಯೆ ನಾಗನ ಸಂಖ್ಯೆ ಆಗಿರುತ್ತೆ. ಸೊ ಆ ಒಂದೊಂದು ರೂಪಾಯಿಂದ 6 ಕಾಯಿನು ಈ ನಾಗನಾಗಿನ ಬಿಂಬಗಳು ಅಂಗೈಯಲ್ಲಿ ಇಟ್ಕೊಂಡು ತಲೆಗೊಂದು 6 ಬಾರಿ ನಿವಾಳಿಸ್ಬಿಟ್ಟು ನಿಮ್ಮ ಮನೆ ಹತ್ರ ಇರೋ ಯಾವುದೇ ದೇವಸ್ಥಾನದ ಹುಂಡಿಲಿ ಹಾಕಿದ್ರು ಆಯಿತು. ನಿಮ್ಮ ಹೆಸರಲ್ಲಿ ಹೋಮ ಆಯಿತು, ನಿಮ್ಮ ಕೈಯಿಂದ ನಾಗನಾಗಿನ ಬಿಂಬಗಳು ಸಮರ್ಪಣೆ ಆಯಿತು. ಸೊ ಅಲ್ಲಿ ಆಮೇಲೆ ಎಲ್ಲ ಹೋಮದ ಭಸ್ಮ ನಿಮ್ಮ ಹಣೆಯಲ್ಲಿರುತ್ತೆ, ನಾಗಾರಾಧನೆ ಅರ್ಚನೆ ನಿಮ್ಮ ಹಣೆಯಲ್ಲಿರುತ್ತೆ. ಸೊ ಕಾಳಸರ್ಪ ಯೋಗ ದೋಷ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಸಂಪೂರ್ಣ ನಿವಾರಣೆ ಮಾಡೋದು ಕಷ್ಟ. ಅದನ್ನು we can control, we can not eradicate. ಅದನ್ನು ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ, ಅದು ಬರೀ ಅದರ ದುಷ್ಪ್ರಭಾವಗಳನ್ನು ಕಡಿಮೆ ಮಾಡ್ಬೋದು ಅಷ್ಟೇ. ಅದರಿಂದ ಹೇಳ್ತಾ ಇದ್ದೀನಿ, ಒತ್ತಿ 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 ಹೇಳ್ತಾ ಇದ್ದೀನಿ. ಹೋಮಗಳೆಲ್ಲ ಮುಗಿದ ಮೇಲೆ ಹೋಗಳೆ ಇವಾಗ ನಾನು ವಿಡಿಯೋ ನೋಡಿದೆ, ಅಥವಾ ನಾವು ವಿಡಿಯೋ ನೋಡಿದ್ದೆ, ನಾನು ಸಂಕಲ್ಪ ಕೊಡಬೇಕು ಅಂದ್ಕೊಂಡೆ ಆಗಲಿಲ್ಲ, ಅಥವಾ ಮರ್ತೋದೆ, ಏನೇ ಮಾಡಿದ್ರು ನಾವು ಮತ್ತೆ ಇನ್ನೊಂದು 6 ತಿಂಗಳಂತೂ ಮಾಡಲ್ಲ ಈ ಹೋಮನ. ಸೊ ಆದ್ದರಿಂದ ಸಂಕಲ್ಪ ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ 6361335497 ಈ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ನಾನೇ ಸಂಕಲ್ಪ ಮಾಡಿರ್ತೀನಿ, ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಸಂಕಲ್ಪ ಸೇವಾ ಪ್ರಸಾದ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರತಕ್ಕಂಥ ಸಂಕಲ್ಪ ಸೇವಾ ಪ್ರಸಾದ ಇದು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ಈ ಸಂಕಲ್ಪ ಸೇವಾ ಪ್ರಸಾದ ಇದನ್ನು ನಿಮಗೆಲ್ಲರಿಗೂ ಸಹ ಕೊಡ್ತಾ ಇದ್ದೇವೆ. ಸೊ ಆದ್ದರಿಂದ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡ್ತಕ್ಕಂಥ, ಹೋಮಗಳಿಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡಿಕೊಂಡ್ರೆ ಆಯಿತು. ನಿಮ್ಮ ಏನೋ ನಮ್ಮ ಒಂದು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಕುಬೇರ ಲಕ್ಷ್ಮಿ ಹೋಮ, ಭಾಗ್ಯ ಸೂಕ್ತ ಹೋಮ, ಇಷ್ಟು ಹೋಮಗಳು ನೆರವೇರ್ತಾ ಇದೆ. ನೀವು ಇದನ್ನು ಗಮನಿಸಬೇಕಾದಂಥ ವಿಚಾರ. ಕುಬೇರ ಲಕ್ಷ್ಮಿ ಹೋಮ, ಭಾಗ್ಯ ಸೂಕ್ತ ಹೋಮ, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಇಷ್ಟು ಹೋಮಗಳು ಸಹ ಆಗ್ತಾ ಇದೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಬಹಳ ಅದ್ಭುತವಾದಂಥ, ನಿಮಗೆ ಅತ್ಯಂತ ಅವಶ್ಯಕತೆ ಇರುವ ಹೋಮ.
ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಆಯಿತಾ? ಇದು ಬಹಳ ಪ್ರಮುಖವಾದಂತಹ ಒಂದು ಹೋಮವಾಗಿರುತ್ತೆ. ಇದನ್ನು ನೀವು ಗಮನಿಸಬೇಕು. ಈ ಒಂದು ಹೋಮದ ವಿಚಾರ ನಿಮಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಹೋಮಗಳಲ್ಲಿ ಒಂದು ಇದು. ಓಕೆ, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಇದು ಭಾಳ ಇಂಪಾರ್ಟೆಂಟ್ ಆಗಿರತಕ್ಕಂಥ ಹೋಮ ಆಗಿರುತ್ತೆ ಇದು. ಓಕೆ, ಇದನ್ನು ನೀವು ಭಾಳ ಪ್ರಮುಖವಾಗಿ ಗಮನಿಸಬೇಕಾದಂಥ ಒಂದು ಹೋಮ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಇದರ ಜೊತೆಯಲ್ಲಿ ನಾವು ಕುಬೇರ ಲಕ್ಷ್ಮೀ ಹೋಮವನ್ನೂ ಸಹ ಮಾಡ್ತಾ ಇದ್ದೇವೆ. ಕುಬೇರ ಲಕ್ಷ್ಮೀ ಹೋಮ ಅದನ್ನು ಸಹ ಮಾಡ್ತಾ ಇದ್ದೇವೆ. ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಕುಬೇರ ಲಕ್ಷ್ಮೀ ಹೋಮ ಹಾಗೂ ಬಹಳ ಪ್ರಮುಖವಾಗಿ ಭಾಗ್ಯ ಸೂಕ್ತ ಹೋಮ. ಭಾಗ್ಯ ಸೂಕ್ತ ಹೋಮ. ಇಷ್ಟೆಲ್ಲ ಹೋಮಗಳಿದೆ, ಬಹಳಷ್ಟು ಹೋಮಗಳಿದೆ. ಕುಬೇರ ಲಕ್ಷ್ಮೀ ಹೋಮ, ಹುಣ್ಣಿಮೆ 13ನೇ ತಾರೀಕು.
ಸೋಮವಾರ. ಎಲ್ಲ ಹೋಮಗಳು Live ಇರುತ್ತೆ. ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಹುಣ್ಣಿಮೆ 13ನೇ ತಾರೀಕು ಸೋಮವಾರ ಬೆಳಗ್ಗೆ ಇರುತ್ತೆ, Live ಇರುತ್ತೆ ಎಲ್ಲ. ಇನ್ನು ಗುರು ಶಾಂತಿ, ಶನಿ ಶಾಂತಿ, ಆಶ್ಲೇಷ ಬಲಿಪೂಜೆ ಎಲ್ಲ ಇದು ಇರುತ್ತೆ. ಆಶ್ಲೇಷ ಬಲಿಪೂಜೆ ಇರುತ್ತೆ. ಆಶ್ಲೇಷ ಬಲಿಪೂಜೆ, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಹುಣ್ಣಿಮೆ 13ನೇ ತಾರೀಕು, ಹುಣ್ಣಿಮೆ 13ನೇ ತಾರೀಕು ಸೋಮವಾರ, ನಾಳೆ ಅಲ್ಲ ನಾಡಿದ್ದು. ಕುಬೇರ ಲಕ್ಷ್ಮೀ ಹೋಮ, ಭಾಗ್ಯಸೂಕ್ತ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಹೀಗೆ ಹಲವಾರು ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕು ನೀವು. ಓಕೆ, ಯಾವುದೇ ರೀತಿಯಂಥ ವಿಚಾರ ಇದ್ದರೂ ಸಂಕಲ್ಪ ಸೇವೆಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕು.